ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೇಳಿ ಹೇಳು ಹಂಗ ಇಲ್ಲಿ ನೋಡ್ರಿ. ಇವತ್ತು ದ್ವಾದಶಿ ಅದ, ಸ್ವಲ್ಪ ಲಘು ಆಗಿರ್ತದೆ ಅಷ್ಟೇ ಅಡಿಗೆ. ಹಂಗೆ ನೋಡಿದ್ರೆ ರೆಗ್ಯುಲರ್ಲಿ ನಮ್ಮದು ಲಘುನೇನೆ ಆಗಿರ್ತದ್ರಿ. ಈಗ ಟೈಮು ಐದು ಹದಿನೈದು ಆಗ್ಯದ ನೋಡ್ರಿ. ಮತ್ತು ಇವತ್ತಿನ ದಿವಸವನ್ನು ಮುಂಜಾನೆಯ ಮಾತಿನೊಂದಿಗೆ ಸ್ಟಾರ್ಟ್ ಮಾಡೋಣ್ರಿ. ನಾವು ಬದುಕಿನಲ್ಲಿ ಇಟ್ಟುಕೊಂಡ ನಿರೀಕ್ಷೆಗಿಂತ ಬದುಕು ನಡೆಸುವ ಪರೀಕ್ಷೆಗಳೇ ಹೆಚ್ಚು. ಗೆದ್ದರೆ ಮುಂದಿನ ದಾರಿ ಸುಗಮ, ಸೋತರೆ ಬಾಳಿನ ಹೊಸ ಅಧ್ಯಾಯದ ಉಗಮ. ಹೌದಿಲ್ರಿ? ಸೋತ್ವಿ ಹೊಸ, ಯಾಕಂದ್ರೆ ಭಾಳ ಕಲಿತೀವ್ರಿ. ಸೋತ್ರೆ ಅಲ್ಲಿ ಕಲಿಯುವುದೇ ಜಾಸ್ತಿ, ಗೆದ್ರೆ ನಮ್ಗೆ ಅನುಭವ ಅನ್ನೋದು ಇರಂಗಿಲ್ಲ. ಅದಕ್ಕೆ ನೋಡ್ರಿ, ನಾವು ಏನರ ಕೇಳಬೇಕು ಅಂತಂದ್ರೆ ಎಕ್ಸ್ಪೀರಿಯನ್ಸ್ ಅಂತ ಅಂತೀವಿ, ಇದಕ್ಕೆ ಅನ್ನೋದ್ರಿ. ಅಂದ್ರೆ ಹೆಚ್ಚು ಸೋತು ಗೆದ್ದವರು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗ್ತಾರೆ. ಯಾವತ್ತೂ ಗೆಲ್ಕೋತ ಬರೋರು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಂಗಿಲ್ಲ. ಹೆಚ್ಚು ಅನುಭವ ಇರೋರು ಸೋತವ್ರೆ. ಅದಕ್ಕೆ ಹೊಸ ಅಧ್ಯಾಯವನ್ನ ಭಾಳ ಅಧ್ಯಯನ ಮಾಡಿರ್ತಾರೆ ಅವರು. ಅದಕ್ಕೆ ಅವ್ರ ಹತ್ರ ಏನಾದರೂ ನಾವು ಕೇಳುವುದಿದ್ರೆ ಅಂಥವ್ರ ಹತ್ರ ಜ್ಞಾನದಿಂದ ತುಂಬಿರ್ತದ, ಜ್ಞಾನ ಜಾಸ್ತಿ ಇರ್ತದ. ಹಾಗೆ ದುಡಿಯುವ ಕೈ ಮತ್ತು ದುಡಿಯುವ ಮನಸ್ಸಿಗೆ ಬಡತನವೂ ಇಲ್ಲ, ಬೇಸರವೂ ಇಲ್ಲ. ಯಾವತ್ತಿದ್ರೂ ಆಳಾಗಿ ದುಡಿ ಅರಸನಾಗಿ ತಿನ್ನು ಅಂತಾರೆ. ಮತ್ತೊಬ್ಬರ ಕಷ್ಟ ನೋವಿಗೆ ತುಡಿಯುವ ಹೃದಯ ಯಾವಾಗಲೂ ಶ್ರೀಮಂತವಾಗಿ ಇರುತ್ತದೆ. ನಮಗೆ ನಮ್ಮ ಮುಂದೆ ಯಾರಾದರೂ ಒಂದು ಕಷ್ಟವನ್ನು ಹೇಳ್ಕೊಂಡಾಗ ಅದು ನಮ್ಮ ಮನಸ್ಸು ಅದಕ್ಕೆ ನೋಯ್ಬೇಕ್ರಿ. ಅಂದ್ರೆ ಪಾಪಲ್ಲ ಇಷ್ಟು ಕಷ್ಟದೊಳಗಿದ್ದಾರೆ, ಅವರ ಕಷ್ಟದೊಳಗಿದ್ದಾರೆ ಅಂದ್ರೆ ನಾವು ಖುಷಿ ಪಡುವುದಲ್ಲ. ಯಾಕೆ ಇಂತಹ ಜನರು ಇದ್ದಾರ್ರಿ, ನಿಮ್ಗೆ ಅನಿಸ್ತಿರ್ಬೇಕು ಇನ್ನೊಬ್ರ ಕಷ್ಟ ಹೇಳ್ಕೊಂಡಾಗ ಒಬ್ರು ಖುಷಿ ಪಡ್ತಾರಲ್ಲ ಹೆಂಗ ಅಂಥೇಳಿ. ಯಾಕಂದ್ರೆ ಅವರಿಗೆ ಕಷ್ಟ ಅನುಭವಿಸಿರಂಗಿಲ್ಲ. ಓ ಇನ್ನೊಬ್ರು ನೋವು ಪಡುವುದು ನೋಡಿ ಖುಷಿ ಆಗ್ತಿರ್ತದ. ಅಂಥವ್ರು ಎಲ್ಲ ಕಡೆನೂ ಈಗಂತೂ ಜಾಸ್ತಿನೇ ನೋಡ್ತೀವಿ ನಾವು, ಹೌದಿಲ್ರಿ? ನೋಡಿದ್ರೆ ರಂಗೋಲಿ, ಇವತ್ತಿನ ರಂಗೋಲಿ ಹೆಂಗೆ ಅನಿಸ್ತು? ಸಿಂಪಲ್ ಅದ ರಂಗೋಲಿ. ಕಮೆಂಟ್ ಮೂಲಕ ಅಂತೂ ತಿಳಿಸೇ ತಿಳಿಸ್ತಿರ್ತೀರಿ. ನಾ ಅಂತೂ ಕೇಳೋ ಅವಶ್ಯಕತೆನೇ ಇಲ್ಲ ನಿಮ್ಗೆ ಹೆಂಗೆ ಆಗ್ಯದ ಅಂಥೇಳಿ. ಮತ್ತು ಇವತ್ತು ದ್ವಾದಶಿ, ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ವಾಕಿಂಗ್ ಏನು ಹೋಗಂಗಿಲ್ರಿ. ಮನೆ ಒಳಗೆ ಒಂದು ಸ್ವಲ್ಪ ಲಘು ಅಡಿಗೆ ಎಲ್ಲ ಆಗ್ಬೇಕಾಗಿರ್ತದಲ್ಲ, ಅದ್ರ ಸಲುವಾಗಿ ಈಗ ಅಡುಗೆನೇ ಸ್ಟಾರ್ಟ್ ಮಾಡಿಬಿಡೋದು ನೋಡ್ರಿ. ಇವತ್ತಿನ ಸ್ಪೆಷಲ್ ಏನು? ಇವತ್ತು ರೀ ಹೀರಿಕಾಯಿ ಪಲ್ಯ, ಅದ್ರ ಜೊತೆಗೆ ಹೀರಿಕಾಯಿ ಚಟ್ನಿ. ಹೀರಿಕಾಯಿ ಚಟ್ನಿ ಅಂದ್ರೆ ಹೀರಿಕಾಯ್ದು ಫುಲ್ ಹೀರಿಕಾಯ್ದೇ ಚಟ್ನಿ ಮಾಡ್ಲಿಕ್ಕೂ ಬರ್ತದೆ. ಅದಕ್ಕಿಂತಲೂ ಟೇಸ್ಟ್ವಾದದ್ದು ಹೀರಿಕಾಯಿ ಸಿಪ್ಪೆ, ಅಂದ್ರೆ ಮ್ಯಾಲಿಂದು ನಾವೇನು ತೆಗಿತೀವಲ್ಲ ಹೀರಿಕಾಯಿ ಮೇಲಿಂದು ಒರಟು ಒರಟಿದ್ದದ್ದು, ಅದರದ್ದು ಸಿಪ್ಪಿ ಮಾಡೀನಿ. ಖರೇ ಎನರ್ಜಿ ಅಂದರೆ ಎಲ್ಲ ಜೀವಸತ್ವಗಳು ಇರುವುದು ಇದ್ರ ಇದ್ರೊಳಗ ರೀ. ಇದನ್ನ ಜಾಸ್ತಿ ಒಗದ್ ಬಿಡ್ತಾರೆ, ಭಾಳ ಮಂದಿ ಯುಟಿಲೈಸ್ ಮಾಡ್ಕೊಳಿಕತ್ತಾರೆ ಈಗೀಗ. ಹಾಗೇನೆ ನಾನು ಕೂಡ ಇದನ್ನು ಚಟ್ನಿ ಮಾಡೋಣ ಅಂತ ತಿಳ್ಕೊಂಡು ಮಾಡಿದ್ದೆ, ನಿಮ್ಮ ಮುಂದೆ ಹೇಳ್ತೀನಿ ರೀ. ಬಹಳ ಸೂಪರಾಗಿ ಟೇಸ್ಟಿ ಟೇಸ್ಟಿ ಆದ ಚಟ್ನಿ ಆಗಿತ್ತು. ಸಿಂಪಲ್ ಬಟ್ ಟೇಸ್ಟ್ ಮಾತ್ರ ಬಹಳ ಇತ್ತು. ಮತ್ತು ಇದ್ರೊಳಗೆ ಏನದ ಫುಲ್ ಆಫ್ ಫೈಬರ್ ಅಂತ ಏನು ಹೇಳ್ತೀವಿ, ಭಾಳ ಫೈಬರ್ ಕಂಟೈನ್ ಇರ್ತದ್ರಿ. ಭಾಳ ಮಂದಿ ಇದ್ರ ಮ್ಯಾಲಿನ ಸಿಪ್ಪಿ ತೆಗೆದು ಒಗೆದು ಹಂಗೆ ಪಲ್ಯ ಮಾಡಿಬಿಡ್ತಾರೆ. ಇದೆಲ್ಲ ನಾವು ಫೈಬರ್ ಏನು ನಮಗೆ ಬೇಕಾಗಿರ್ತದ ಇದನ್ನ ಒಗೆದು ಬಿಡ್ತೀವಿ ರೀ. ಅದ್ರ ಸಲುವಾಗಿ ಇದ್ರ ಮ್ಯಾಲಿಂದ ಎಲ್ಲ ಸಿಪ್ಪಿ ತಕ್ಕೊಂಡು ಅದನ್ನು ಚಟ್ನಿ ಮಾಡೀನಿ ರೀ. ಅದಕ್ಕಿಂತ ಮುಂಚೆ ಇಷ್ಟೆಲ್ಲ ರೆಡಿ ಇಟ್ಕೊಂಡು ಏನೇನು ಅಡುಗೆ ಮಾಡಬೇಕು ಎಲ್ಲ ಫಸ್ಟ್ ರೆಡಿ ಇಟ್ಕೊಂಡು ಬರ್ಷನ್ ಕಟ್ಟಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತಿನ ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ, ಫಸ್ಟ್ ಅಕ್ಕಿ ಕಡ್ಲಿ ಬೇಳೆ ಪಾಯಸ. ಒಂದು ಮುಷ್ಟಿ ಅಕ್ಕಿ, ಒಂದು ಎರಡು ಎರಡೂವರೆ ಮುಷ್ಟಿ ಕಡ್ಲಿ ಬೇಳೆ ಹಾಕಿ ಚೆಂದಾಗಿ ತೊಳೆದು ಎರಡು ಸರಿ ಕುದಿಲಿಕ್ಕೆ ಇಟ್ಬಿಡ್ತೀನಿ ರೀ. ಭಾಳ ಟೇಸ್ಟ್ ಆಗ್ತದೆ. ಒಬ್ಬೊಬ್ಬರು ಸಕ್ಕರೆ ಯೂಸ್ ಮಾಡ್ತಾರೆ, ಮತ್ತು ನಿಮಗೆ ಗುರುತೇ ಅದ, ನಾನಂತೂ ಬೆಲ್ಲನೇ ಯೂಸ್ ಮಾಡೋದು. ಅದ್ರ ಸಲುವಾಗಿ ಬೆಲ್ಲ ಹಾಕಿ ಪಾಯಸ ಮಾಡ್ಲೈತೀನಿ. ಕಡ್ಲಿಬೇಳೆ ಬಂತು, ಬೆಲ್ಲ ಯೂಸ್ ಮಾಡಿದರೆ ಚಲೋ, ಅಷ್ಟು ಟೇಸ್ಟ್ ಡಿಫ್ರೆಂಟಾಗೇ ಇರ್ತದೆ ಅದು. ಕಡ್ಲಿಬೇಳೆಗೆ ಸಕ್ಕರೆಗಿಂತ ಬೆಲ್ಲ ಭಾಳ ಮ್ಯಾಚಿಂಗ್ ಆಗ್ತದೆ, ಮತ್ತು ಟೇಸ್ಟು ಆರೋಗ್ಯನೂ ಎರಡೂ ಇರ್ತದೆ. ಈಗೇನದ, ಒಂದು ಸ್ವಲ್ಪ ಗೋಧಿ ಹಿಟ್ಟೊಳಗೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಒಂದು ಸ್ಪೂನ್ನಷ್ಟು ಎಣ್ಣೆ, ಒಳ್ಳೆ ಎಣ್ಣೆ ಹಾಕ್ಕೊಂಡು ಹಿಟ್ಟು ನಾದಿ ಇಟ್ಕೋತೀನಿ ರೀ. ಇದು ಎದಕ್ಕೆ ಅಂತಂದ್ರೆ ಚಪಾತಿ ಮಾಡಲಿಕ್ಕೆ. ಇವತ್ತು ಒಂದು ಎರಡು ಥರದ ಚಪಾತಿ ಮಾಡಿ ತೋರಿಸ್ತೀನಿ. ಸ್ವಲ್ಪ ಪದರ್ ಪದರ್ ಚಪಾತಿ ಎಲ್ಲರೂ ಇಷ್ಟಪಡ್ತಾರಲ್ರಿ. ಆಮೇಲೆ ಚಪ್ ಪದರ್ ಪದರ್ ಚಪಾತಿ ಮಾಡಿದ್ರೆ ಏನಾಗ್ತದೆ, ಟಿಫನ್ನಿಗೆಲ್ಲ ಕಟ್ಟಿ ಕೊಟ್ಟರು ಅದು ಬಿರುಸಾಗಂಗಿಲ್ಲ. ಅದ್ರ ಸಲುವಾಗಿ ಪದರ್ ಚಪಾತಿ ಮಾಡೋದು. ಈಗೇನದ ಚಟ್ನಿ ಮಾಡೋಣಂತ್ರಿ. ನಾನು ಈಗಾಗಲೇ ಹೀರಿಕಾಯಿ ಮೇಲಿಂದೆಲ್ಲ ತೆಗೆದು ಇಟ್ಕೊಂಡೀವಿ, ಅದನ್ನು ತಾಳಸ್ಕೋತೀನಿ. ತಾಳಸ್ಕೊಳ್ಳೋದಂದ್ರೆ ಎಣ್ಣೆದು ಏನೂ ಹಾಕಿಲ್ರಿ, ಸುಮ್ಮ ಬಿಸಿ ಮಾಡೀನಿ. ಈಗ ಅದನ್ನೇನದ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡೋಣ್ರಿ. ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಿಲ್ಲ ನಾನು, ಖಾರ ಪುಡಿನೇ ಯೂಸ್ ಮಾಡೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದು ಅಷ್ಟ ನೋಡ್ರಿ. ಮತ್ತು ಒಂದು ಸ್ವಲ್ಪ ಮೆಂತೆ ಪೌಡ್ರು ಮೊನ್ನೆ ಮಾಡಿ ಇಟ್ಕೊಂಡೀನಿ, ಸ್ವಲ್ಪ ಜಾಸ್ತಿನೇ. ಹೀಗಾಗಿ ಚಟ್ನಿ ಅಂತ ಬಂದಾಗ ಮೆಂತೆ ಪೌಡ್ರ್ ಹಾಕೋದು ಚಲೋ. ಈಗೇನದ ಪಲ್ಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಚಟ್ನಿ ಅಂತೂ ತಿರುಗಿಸಿ ಇಟ್ಬಿಟ್ರೆ ಮುಗೀತ್ರಿ, ರೆಡಿ ಆಗ್ತದೆ. ಈಗ ಹೀರಿಕಾಯಿ ಪಲ್ಯ ಅದನ್ನು ಕೂಡ ಬಹಳ ಟೇಸ್ಟ್ ಆಗಿತ್ತು. ನನ್ನ ಮಕ್ಕಳು ವಾರದೊಳಗೆ ಒಂದು ಎರಡು ಸಾರಿ ಆದರೂ ಮಾಡಮ್ಮ, ಇದು ಎಷ್ಟು ರುಚಿ ಆಗ್ಯದ, ಚಟ್ನಿನೂ ಟೇಸ್ಟ್ ಆಗ್ಯದ ಅಂತ ಅವ್ರದ್ದು ರಿಸಲ್ಟ್ ಬಂದದ. ಮತ್ತು ನೀವು ಇದನ್ನು ಯಾವ ಟೈಪ್ ಮಾಡ್ತೀರಿ ಅನ್ನೋದನ್ನು ತಿಳಿಸ್ರಿ. ಮತ್ತು ಇನ್ನೊಂದು ಟೈಪ್ ಅದ, ಹೀರಿಕಾಯ್ದು ತುಮ್ಗಾಯಿ ಪಲ್ಯನೂ ಮಾಡ್ಲಿಕ್ಕೆ ಬರ್ತದ, ಅದನ್ನೂ ತೋರಿಸ್ತೀನಿ ನೋಡ್ರಿ. ಚಟ್ನಿ ಹೆಂಗಾಗ್ಯದ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಅದ್ರ ಒಳಗೆ ಒಗ್ಗರಣೆ ಹಾಕ್ತೀನಿ ರೀ. ಈಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡು ಬಿಡ್ತೀನಿ. ಇದು ಚಟ್ನಿಗೂ ಆಗಬೇಕು, ಪಲ್ಯಕ್ಕೂ ಆಗಬೇಕು. ಅದಕ್ಕೆ ಚಟ್ನಿಗೆ ಒಗ್ಗರಣೆ ಆಯಿತು, ಹಾಗೆ ಪಲ್ಯನೂ ಒಗ್ಗರಣೆ ಹಾಕಿಬಿಡೋಣ. ಮತ್ತು ಪಲ್ಯಕ್ಕಾದ್ರೂ ಬಹಳ ಸಿಂಪಲ್ ಆದ ಪಲ್ಯ ಮಾಡೀನಿ ನಾನು. ಅದರೊಳಗೆ ಏನು ಹಾಕಿಲ್ಲ, ಒಗ್ಗರಣೆ ಅಂತೂ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಹಿಂಗು ಸ್ವಲ್ಪ ಕರಿಬೇವು ಹಾಕಿರ್ತೀವ. ಹಾಗೆ ಹೆಚ್ಚಿ ಇಟ್ಕೊಂಡ ಹೀರೆಕಾಯಿ ಹೋಳುಗಳನ್ನು ಹಾಕಿ ಸ್ವಲ್ಪ ತಾಳಿಸ್ಕೊಂಡು ಎರಡು ನಿಮಿಷ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಬೆಲ್ಲ, ಹಾಗೆ ಒಂಚೂರು ರಸ ಗಟ್ಟಿ ಆಗಲಿ ಅಂತ ತಿಳ್ಕೊಂಡು ಶೇಂಗಾ ಪುಡಿ ಹಾಕಿನ್ರಿ. ಅದೊಂದು ಪಲ್ಯ ಆಗ್ತದ್ರೆ ರಸ ಪಲ್ಯ, ಹೀರೆಕಾಯಿ ರಸ ಪಲ್ಯ. ಅದರ ಜೊತೆಗೆ ತಾಳ ಪಲ್ಯ ಮಾಡ್ಲಿಕತ್ತೀನಿ ರೀ. ಕೆಂಪು ರಾಜಗಿರಿ ತಾಳ ಪಲ್ಯ ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ್ದು. ಯಾಕಂದ್ರೆ ಇದರೊಳಗೆ ಫುಲ್ ಆಫ್ ಫೈಬರ್ ಅಂತ ಏನು ಹೇಳ್ತೇವಿ, ರಾಜಗಿರಿ ಪಲ್ಯದೊಳಗೆ ಫೈಬರ್ ಕಂಟೆಂಟ್ ಭಾಳ ಇರ್ತದ್ರಿ. ಅದ್ರ ಸಲುವಾಗಿ ರಾಜಗಿರಿ ಪಲ್ಯ, ಮುದ್ದಿ ಪಲ್ಯ ಮಾಡ್ರಿ, ತಾಳ ಪಲ್ಯ ಮಾಡ್ರಿ. ತಾಳ ಪಲ್ಯ ಮಾಡ್ಬೇಕಾದ್ರೂ ಸ್ವಲ್ಪ ಎಣ್ಣೆ ಹಾಕಿದ್ರು ನಡೀತದ್ರಿ, ಭಾಳ ಎಣ್ಣೆ ಹಾಕ್ಬೇಕಾಗಿಲ್ಲ. ಒಂದೇ ಸ್ಪೂನ್ ಎಣ್ಣೆ ಹಾಕಿದ್ರು ಸಾಕು, ಮಸ್ತ್ ಆಗ್ತದೆ. ಈಗ ಚಪಾತಿ ಮಾಡ್ಲಿಕತ್ತೀನಿ ರೀ, ಮಸ್ತ್ ಪದರ್ ಚಪಾತಿ. ಯಾಕಂದ್ರೆ ಈಗ ಅಡುಗೆ ಎಲ್ಲ ಆಗೋ ತನಕನೂ ನೆನೆ ಇಟ್ಟಿದ್ದೆ ಅಂದ್ರೆ ಒಂದು ಅರ್ಧ ಗಂಟೆ ನೆಂದದ. ಅಂದ್ರೆ ಅರ್ಧ ಗಂಟೆವರೆಗೂ ಹಿಟ್ಟು ನೆನೀತು ಅಂದ್ರೆ ನಾವು ಹೇಳ್ದಂಗೆ ಚಪಾತಿ ಬರ್ತಾವ ನೋಡ್ರಿ, ಅಷ್ಟು ಮಸ್ತ್ ಆಗ್ತಾವ ಚಪಾತಿ ನೋಡ್ರಿ. ಪೂರಿನೋ ಚಪಾತಿನೋ ಅಂತ ಕೇಳಬೇಕು, ಅಷ್ಟು ಮಸ್ತ್ ಆಗ್ತಾವ. ಎಣ್ಣೆ ಮಾತ್ರ ಸ್ವಲ್ಪ ಹಚ್ಚಿರ್ತೀನಿ, ನೋಡಿರ್ತೀರಿ ನೀವು. ಮತ್ತು ಇನ್ನೊಂದು ಟೈಪ್ ಚಪಾತಿ ತೋರಿಸ್ತೀನಿ ರೀ. ಯಾಕಂದ್ರೆ ಇವು ಊರಿಗೆ ಅದು ಎಲ್ಲಾರ ಹೊಂಟಿವಂದ್ರೆ ಕಟ್ಕೊಂಡು ಹೋಗ್ಲಿಕ್ಕೆ ಬರ್ತದ್ರಿ, ಅಂಥ ಚಪಾತಿ ತೋರಿಸ್ತೀನಿ. ಅಂದ್ರೆ ನಾವು ಈಗ ಚಪಾತಿ ಮಾಡ್ತಿರ್ತೀವಲ್ರಿ, ಒಂದು ಸುರುಳಿ ತಗೋತೀವಿ, ಒಂದು ಚಪಾತಿಗೆ ಎಷ್ಟು ತಗೋತೀವಲ್ಲ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ತಗೊಳ್ಳೋದ್ರಿ. ತಗೊಂಡು ಎರಡು ಭಾಗ ಮಾಡಿಕೊಂಡು ನೋಡ್ರಿ, ನಾ ಈಗ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ, ಯಾಕಂದ್ರೆ ನಾನು ಕಲ್ಕೋತೀನಿ ಅದ್ರ ಸಲುವಾಗಿ. ಈಗ ಲಾಸ್ಟ್ ಚಪಾತಿ ಹಂಗೆ ಮಾಡಿ ತೋರಿಸ್ಲಿ ರೀ ನಿಮಗೆ. ಮೊನ್ನೆ ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಗುಳಂಬ ಮಾಡಿದ್ದು ನೋಡಿರಿ. ಮತ್ತು ಚಪಾತಿಗೆ ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಗುಳಂಬ ಹೇಳಿ ಮಾಡಿಸಿದ್ದು. ಚಪಾತಿ ಮೇಲೆ ಒಂಚೂರು ಚಟ್ನಿ ತುಪ್ಪ ಹಾಕೊಂಡು ತಿಂದ್ರೆ ಸಾಕು, ಯಾವ ಪಲ್ಯನೂ ಬ್ಯಾಡ್ ನೋಡ್ರಿ. ಹಂಗೆ ಗುಳಂಬ ಚಪಾತಿ ಮೇಲೆ ಗುಳಂಬ ಹಾಕೊಂಡು ತುಪ್ಪ ಹಾಕೊಂಡು ತಿಂದ್ರೆ ಎಷ್ಟು ಟೇಸ್ಟ್ ಆಗ್ತದಂದ್ರೆ ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ, ನನ್ನ ಮಕ್ಳಿಗೂ ಕೂಡ ಅದು ಭಾಳ ಇಷ್ಟವಾದದ್ದು. ಅವರು ಗುಳಂಬ ಮತ್ತು ಚಟ್ನಿ ಇದ್ದು ಅಂದ್ರೆ ಹಂಗೆ ಹಾಕೋತಾರ್ರಿ. ಈಗ ನೋಡ್ರಿ, ಎರಡೂ ಕುಡ್ಸಿನ್ರಿ. ಅಂದ್ರೆ ಒಂದ ಒಂದು ಸುರು ಒಂದು ಉರುಳಿಕ್ಕಿಂತ ಸ್ವಲ್ಪ ಜಾಸ್ತಿ ತಗೊಂಡು ಮಾಡೋದ್ರಿ, ಭಾಳ ಚಂದ ಆಗ್ತದ್ರಿ ಚಪಾತಿ ಮಾತ್ರ. ಊರಿಗೆಲ್ಲ ಒಯ್ಲಿಕ್ಕೆ ಇವು ಹಾರ್ಡ್ ಆಗಂಗಿಲ್ಲ, ಸಾಫ್ಟ್ ಅಂದ್ರೆ ಭಾಳ ಸಾಫ್ಟ್ ಆಗಿರ್ತಾವೆ. ಈ ಥರ ಅಂದ್ರೆ ಈಸಿನೂ ಮತ್ತು ಫಾಸ್ಟು ಆಗ್ತಾವೆ. ಅದ್ರ ಸಲುವಾಗಿ ಇದನ್ನು ತೋರಿಸ್ಲಿಕತ್ತೀನಿ. ಇದು ಈಗ ಫುಲ್ ಉಬ್ಬಿ ಬಿಡ್ತಾವ್ರಿ. ಅಂದ್ರೆ ಎಣ್ಣೆ ಭಾಳ ಹಚ್ಚಂಗಿಲ್ಲ, ಸ್ವಲ್ಪ ಎಣ್ಣೆ ಹಚ್ಚಿ ಸ್ವಲ್ಪ ಮ್ಯಾಲೆ ಹಿಟ್ಟು ಉದುರ್ಸುದ್ರಿ. ನೋಡ್ರಿ, ಇಲ್ಲಿ ಹಂಚ ಮೇಲೆ ಇದ್ದಾಗೆ ಪದ್ರ ಎಷ್ಟು ಚಂದ ಬಿಡ್ತಾವ, ಈ ಥರ ಆಗ್ತದ. ಎವ್ರಿ ಟೈಮ್ ಚಪಾತಿ ಮಾಡಿದಾಗ ಒಂದು ಸ್ವಲ್ಪ ನಾನು ಟಿಪ್ಸ್ ಹೇಳಿರ್ತೀನಿ, ಅಂದ್ರೆ ಬೆಗಿನರ್ಸಿಗೆ ರೀ ಕೇಳಿರ್ತಾರಲ್ಲ, ಅದ್ರ ಸಲುವಾಗಿ ಹೇಳಿರ್ತೀನಿ. ಈಗ ನೋಡ್ರಿ, ಕಡ್ಲಿಬೇಳೆ, ಅಕ್ಕಿ ಕಡ್ಲಿಬೇಳೆ ಪಾಯಸ, ಫುಲ್ ಮೆತ್ತಗಾಗ್ಯದ. ಈಗ ಅದರೊಳಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೋದು, ಸ್ವಲ್ಪ ಒಂದು ಎರಡು ಮೂರು ಯಾಲಕ್ಕಿ, ಗೋಡಂಬಿ, ಮನುಕ, ಸ್ವಲ್ಪ ಒಂದೆರಡು ಸ್ಪೂನು ತುಪ್ಪ ಹಾಕಿ ಕಲಿಸಿಟ್ಬಿಡೋದು. ಆಮೇಲೆ ಹಾಲು ಹಾಕಿದ್ರು ನಡೀತದ, ಬಿಟ್ಟರು ನಡೀತದ. ನೋಡ್ರಿ ಚಪಾತಿ ಹೆಂಗಾಗ್ಯಾವ, ಒಂದೇ ಮುಷ್ಟಿ ಒಳಗೆ ಅಷ್ಟು ಸ್ಮೂತಾಗಿ ಆಗ್ತಾವ. ಮತ್ತು ಅರಿಶಿನ ಮತ್ತು ಎಣ್ಣೆ ಹಾಕೋದ್ರಿಂದೂ ಆಗ್ತಾವ್ರಿ. ನೋಡ್ರಿ ಹಿಂಗೆಲ್ಲಾನು ಇಷ್ಟೂನೇ ಹಿಂಗೆ ಪದ್ರ ಬಿಟ್ಟಿರ್ತಾವ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನೊಂದು ಐಟಮ್ ಮಾಡೇನ್ರಿ ಇವತ್ತು, ಅದನ್ನೊಂದು ಅಂದಂಗೆ ತೋರಿಸೇ ಬಿಡ್ತೀನಿ. ಇವತ್ತು ಪುಳಿಯೋಗರೆ ನಿಮಗೆಲ್ಲ ಗೊತ್ತೇದ. ಪುಳಿಯೋಗರೆ ನಾನು ಯಾವಾಗ ಒಂದು ಐದಾರು ತಿಂಗಳ ಹಿಂದೆ ಮಾಡೇನ್ರಿ, ಅದು ಮಾಡಿಟ್ಟಿನಿ ಬಾಟಲ್ ಒಳಗೆ. ಮಕ್ಕಳೆಲ್ಲ ಬೇಕಾದಾಗ ಬೇಕಾದಾಗ ಪುಳಿಯೋಗರೆ ಮಾಡಿಕೊಂಡು ಹಾಕ್ಕೊಂಡಿರ್ತಾರೆ ಬಾಕ್ಸಿಗೆ. ಇವತ್ತು ಪುಳಿಯೋಗರೆನೇ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಒಗ್ಗರಣೆ, ಅದರೊಳಗೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು, ಒಂದು ಮುಷ್ಟಿಯಷ್ಟು ಶೇಂಗಾ ಹಾಕಿ ಪುಳಿಯೋಗರೆ ಏನು ಮಾಡಿದ್ದೆ ನಾನು ಅದನ್ನು ಮಿಕ್ಸ್ ಮಾಡಿ ಅನ್ನ ಹಾಕಿ ಕಲಿಸ್ಬಿಡುದು. ಮಸ್ತ್ ಟೇಸ್ಟಿಯಾದ ಪುಳಿಯೋಗರೆ ರೆಡಿ ಆಗ್ತದೆ. ನೋಡ್ರಿ ಇವತ್ತಿನ ದ್ವಾದಶಿ ಅಡಿಗೆ ರೆಡಿ ಆಯಿತು. ನಿಮ್ಮ ಮನೆಯೊಳಗೆ ಎಷ್ಟು ಗಂಟೆಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ನಿಮ್ಮ ಎಲ್ಲ ಒಂದಿಷ್ಟು ಕ್ವಶನ್ಸ್ ಅವ, ನಾಳೆಗೆ ನಿಮ್ಮ ಕ್ವಶನ್ ಜೊತೆ ಆನ್ಸರನ್ನು ರೆಡಿ ಮಾಡ್ಕೊಂಡು ಬರ್ತೀನಿ ರೀ. ನೆನಪದ ಹಂಚಿನ ಕ್ವಶನ್ ಕೇಳಿರಿ, ಬೀಡಿಂದು ಅದನ್ನು ಹೇಳ್ತೀನಿ ರೀ. ನಾಳಿನ ವಿಡಿಯೋದೊಳಗೆ ಹೇಳ್ತೀನಿ. ಮತ್ತು ಇನ್ನೊಂದೆರಡು ಕ್ವಶನ್ಸ್ ಅವ, ಅವಕ್ಕೆಲ್ಲ ಆನ್ಸರ್ ನಾಳೆನೇ ಮಾಡ್ತೀನಿ. ಧನ್ಯವಾದಗಳು.
ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ. ಅಹಿಂಸವಿ ಅಹಿಂಸವಿ ಹಿಂಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು.